ನಿಬ್ಬಾಣಿ ಮತ್ತು ಉದೋಳ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ಅವ್ರನ್ನ ತಕ್ಷಣ ಅಮಾನತ್ ಮಾಡಬೇಕು ಅಲ್ಲಿ ಆಗಿರ್ತಕ್ಕಂತ ಹಾನಿಯನ್ನ ಸರ್ಕಾರ ಮತ್ತು ಅಧಿಕಾರಿಗಳು ಭರಿಸಿ ಅದನ್ನ ಸರಿ ಮಾಡಿ ಆಗಬೇಕು ಅದಕ್ಕಾಗಿನ ಹುಡುಗಾಟಿಕೆ ವಿಚಾರ ಅಲ್ಲ ರೈತರನ್ನ ಮೋಸ ಮಾಡಿ ರೈತರ ಗೋರಿ ಮೇಲೆ ರಾಜಕಾರಣ ಮಾಡತಕ್ಕಂಥದ್ದು ಇದು ನಾಟಕ ನಡೀತಾ ಇದೆ ನಾವ್ ಸರ್ಕಾರ ಆಸ್ತಿ ಹಾಳು ಮಾಡಿ ಹಾಳು ಮಾಡಕ್ ಯಾವ ಅಧಿಕಾರಿಗಳು ನೀವು ಗಂಟ್ರಿ ಕೊಡ್ತಾ ಮತ್ತೊಬ್ಬರಿ ಮಗಲೊಬ್ಬರಿ ನಾವ್ ಬೋರ್ ಕೇಗಿಲ್ಲ ನಾವ್ ಬಾವಿ ಕೇಳಿಲ್ಲ ನಾವ್ ಮೀಲ್ ಕೇಗಿಲ್ಲ ಅದೇ ಬಡ್ತಿ ಮಾಡವ್ರಣ ಎರಡನ ರೂಪಾಣಿ ಮತ್ತು ಮುದೋಳ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿದೀವಿ ಇಲ್ಲಿ ಕಂಕಣವಾಡಿಯಲ್ಲಿ ಸರ್ಕಲ್ ದಲ್ಲಿ ಯಾಕಪ್ಪ ಅಂತಂದ್ರ ಏನ್ ಘಟಪ್ರಭಾ ಎಡದಂಡೆ ಸುತ್ತಮುತ್ತ ಇರ್ತಕ್ಕಂತ ಸುಮಾರು ಇಪ್ಪತ್ತು ಪೈಪ್ಲೈನ್ನ ಇಪ್ಪತ್ತು ಬಾವಿಗಳನ್ನು ಇವತ್ತ ಈ ಇರ್ತಕ್ಕಂಥ ನೀರಾವರಿ ಅಧಿಕಾರಿಗಳು ಸಂಪೂರ್ಣ ಅವನ್ನ ತೆರವುಗೊಳಿಸಿ ಸಾವಿರಾರು ಎಕರೆ ಜಮೀನನ್ನು ಇವತ್ತು ನೀರಾವರಿ ಒಂಬತ್ತು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಪೈಪ್ಲೈನ್ ಹೋಗ್ಯಾವು ಅವೆಲ್ಲ ಕೂಡ ಇವತ್ತು ಹತ್ತು ದಿವಸದಿಂದ ಬೆಳಿ ಒಣಗಾತಾವ ಅದಕ್ಕೆಲ್ಲ ಈ ನೀರಾವರಿ ಡಿಪಾರ್ಟ್ಮೆಂಟ್ ಕಾರಣ ಯಾಕಂದರೆ ಎಪ್ಪತ್ತೈದು ವರ್ಷದಿಂದ ನಾವು ಎಪ್ಪತ್ತೈದು ವರ್ಷದಿಂದ ನಾವು ಜಾಗ ಎದು ಕೊಟ್ಟದಪ್ಪ ಅಂದರೆ ನೀರಾವರಿಗಾಗಿ ಇಲ್ಲಿ ಕಿನಾಲ್ ಹೋಗಲಿ ಕಿನಾಲನ್ನು ನಾವು ನೀರಾವರಿಗೆ ಉಪಯೋಗ ಮಾಡ್ಕೋಬೇಕಂತೇಳಿ ಕೊಟ್ಟಿದ್ದೀವಿ ಇವರ ಅವಾಗ ನೂರು ರೂಪಾಯಿ ಐವತ್ತು ರೂಪಾಯಿಗೆ ಎಕರೆ ಜಮೀನ್ ಇತ್ತು ನಾವು ಅವಾಗ ಇವ್ರು ಎರಡು ಎರಡು ನೂರ ಮುನ್ನೂರು ಮೀಟ್ರ್ ಅವ್ರಿಗೆ ಅನುಕೂಲ ಆಗೋ ಒಳಗೆಲ್ಲ ಮಾಡ್ಕೊಂಡರು ಅವಾಗ ಯಾವ ಕೂಡ ವ್ಯಾಲ್ಯೇಷನ್ ಇದ್ರಕ್ಕಿಲ್ಲ ಈಗೆಲ್ಲ ಸಾಕಷ್ಟು ಎಪ್ಪತ್ತೈದು ವರ್ಷದಿಂದ ಏನೂ ಪ್ರಾಬ್ಲಮ್ ಮಾಡಿಲ್ಲ ಇವರ ನೀರಾವರಿ ಮಾಡಿ ಕೊಡಬೇಕಾಗಿತ್ತು ನಾವು ಇಪ್ಪತ್ತು ಸಾವಿರ ಪೈಪ್ಲೈನ್ಗೊಂಡು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಎಡದಂಡೆ ಭಾಗದಲ್ಲಿ ಪೈಪ್ಲೈನ್ ಮಾಡ್ಕೊಂಡು ಅದೇನಾದರೂ ಮಾಡಿರಪ್ಪ ಅಂದ್ರೆ ನಾವು ಇಪ್ಪತ್ತು ಸಾವಿರ ಪೈಪ್ಲೈನ್ದವ್ರು ಸುಮಾರು ಲಕ್ಷಾಂತರ ಕುಟುಂಬಗಳು ಇವತ್ತು ಬೀದಿಗೆ ಬರ್ತಾವೆ ಆತ್ಮಹತ್ಯೆ ಮಾಡ್ಕೋತಾವ ಸರ್ಕಾರ ಇಲ್ಲ ಇಡಬೇಕು ಇಲ್ಲೇನು ಇಲ್ಲೇನಂಥ ಅವಶ್ಯಕತೆ ಇಲ್ಲ ಇದು ಕಿನಾಲೈತೆ ಇನ್ನು ಹೊಳೆ ಆಗಿತ್ತಪ್ಪ ಅಂದ್ರೆ ಅವ್ರಿಗೆ ತೆರವುಗೊಳಿಸಲಿ ಕಿನಾಲನ್ನು ಈಗಾಗಲೇ ರೆಡಿ ಮಾಡ್ಕೊಂಡರು ಸುತ್ತಮುತ್ತ ಅಂದ್ರೆ ಒಟ್ಟು ಕಟ್ಟಿ ಮಾಡ್ಕೋಬೇಕು ಎಲ್ಲ ಬಿಟ್ಟು ಇವತ್ತು ಬಾವಿ ಬೋರವನ್ನು ಬಂದ್ ಮಾಡತ್ತಾರೋ ಅದಕ್ಕಾಗಿ ಇವತ್ತು ನೀರಾವರಿ ಚೀಫ್ ಇಂಜಿನಿಯರ್ ನೀರಾವರಿ ಯಾರ ಇಂಪಾರ್ಟೆಂಟ್ ಅಧಿಕಾರಿಗಳಾದರು ಜಿಲ್ಲಾ ಉಸ್ತುವಾರಿ ಅವರ ಇಲ್ಲಿ ಬಂದು ನಮ್ಗೆ ಲಿಖಿತ ರೂಪದಾಗ ಯಾವ ರೀತಿಯೂ ರೈತರಿಗೆ ತೊಂದರೆ ಕೊಡೋದಿಲ್ಲ ತಕ್ಷಣ ಅವೇನು ಟಿ ಸಿಗಳ್ನ ಪ್ರಾರಂಭ ಮಾಡಿಸ್ತೀವಿ ಬಾವಿಗಳ್ನ ಚಾಲೋ ಮಾಡಿಸ್ತು ಅಂತೇಳಿ ನಮಗೆ ಲಿಖಿತ ರೂಪದಾಗ ಕೊಡುವರಿಗೆ ಈ ರಾಜ್ಯ ಹೆದ್ದಾರಿ ಬಿಟ್ಟ ನಾವು ತೆಗೆದು ಇಲ್ಲಿ ಜಾಗ ಅಂತ ಅಂತೇಳಿ ಈಗಾಗಲೇ ನಾವೆಲ್ಲ ರೈತರು ಕರ್ನಾಟಕ ರಾಜ್ಯ ರೈತ ಸಂಘ ನಿರ್ಣಯ ಮಾಡಿತ್ತು ಅದಕ್ಕೆ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಅವರು ವಿಶೇಷವಾಗಿ ಯಾಕಂದರೆ ಈ ಭಾಗದಾಗ ತಾವೆಲ್ಲ ಒಳಗೆ ನಾವೆಲ್ಲ ಶಾಸಕರಿಗೆ ಎಲ್ಲರಿಗೂ ಓಟ್ ಹಾಕಿದವ್ರದ್ದು ಇವತ್ತು ನಮ್ಮ ರೈತ ಕುಟುಂಬಗಳು ಬೀದಿಗೆ ಬರೋತ್ತವು ನಮ್ಮ ದನಕಾರ ಎಲ್ಲ ಸಾಯುವಂಥ ಸಂದರ್ಭ ಐತಿ ಅದಕ್ಕಾಗಿ ನಾವು ಒಂದು ಇಂಚು ಕೂಡ ಭೂಮಿ ಇವತ್ತ ಇವತ್ತೇನು ತಾವ ನೀರಾವರಿ ಡಿಪಾರ್ಟ್ಮೆಂಟ್ವ್ರು ಕಾರ್ಯಚಟುವಟಿಕೆ ಮಾಡಿರಿ ಇನ್ನು ಎಂದೂ ಕೂಡ ನಾವು ಈ ಭೂಮಿ ಇರುವರಿಗೂ ಕೂಡ ಈ ರೈತರ ಇಲ್ಲಿ ನಿರಂತರವಾಗಿ ಬದುಕುವವರೆಗೂ ಕೂಡ ಯಾವುದೂ ರೀತಿ ತೊಂದರೆ ಕೊಡೋದಿಲ್ಲ ಅಂತೇಳಿ ಬರೆದು ಕೊಡಲೇಬೇಕು ಕೊಡುವರಿಗೆ ನಾವು ರಾಜ್ಯ ಹೆದ್ದಾರಿ ಬಿಟ್ಟ ಅಗೌಲಿಲ್ಲ ಅಂತೇಳಿ ಇವತ್ತ ರಾಜ್ಯ ಸರ್ಕಾರಕ್ಕೆ ಮತ್ತು ನೀರಾವರಿ ಅಧಿಕಾರಿಗೆ ಹೆಸರು ಕೊಡ್ತಾ ಇದ್ದೀವಿ ನಮಸ್ತ್ರ ಚುನಪ್ಪ ಪೂಜಾರಿ ಈ ಸಂಘ ರಾಜ್ಯಾಧ್ಯಕ್ಷರು ಇತ್ತಿನ ದಿವಸ ನಮ್ಮ ಜಾಪಟ್ಟಿ ಮತ್ತು ಕಡಕಮೈ ಗ್ರಾಮದಲ್ಲಿ ನಿನ್ನೆ ಮನೆ ಕುಡ್ಕೊಂಡು ಅಧಿಕಾರಿಗಳು ಕುಡ್ಕೊಂಡು ಏನು ಮಾಡಿದ್ದಾರೆ ಅಂದ್ರೆ ಬಾಯಿ ಬೋರ ಮುಚ್ಚು ಕೆಲಸ ಮಾಡಿದ್ದಾರೆ ಯಾಕಂದ್ರೆ ಅವರ ದಿನ ಎಪ್ಪತ್ತೈದು ವರ್ಷದಿಂದ ಅವರ ಎಲ್ಲ ಸವಲತ್ತುಗಳನ್ನು ಕೊಟ್ಟು ಕಿಸಿಂದ ಗೋರ್ಮೆಂಟ್ದವ್ರು ಏನು ಮಾಡ್ಬೇಕಾಗಿ ನಮಗೆಲ್ಲರೂ ರೈತರಿಗೆ ಗೋರ್ಮೆಂಟ್ದವ್ರು ಹೆಲ್ಪ್ ಮಾಡೋದು ಹೋಗಿ ಕಿಸಿಂದ ಇವನ ಈ ರೀತಿ ಮುಚ್ಚಿದ್ರೆ ನಾವು ರೈತರು ಹೆಂಗೆ ಬದುಕೋದು ಎಲ್ಲರೂ ಸೇರ್ಕೊಂಡ ಕಿಸಿಂದ ಇವತ್ತಿನ ದಿವಸ ಗೋರ್ಮೆಂಟ್ ಎಲ್ಲ ಸವಲತ್ತು ಕೊಡೋದು ಬಿಟ್ಬೋದ ಕಿಸಿಂದ ಇದನ್ನ ರೈತರು ತಮ್ಮ ತಮ್ಮ ರೊಕ್ಕದಾಗ ಸಾವಿರಾರು ಕೋಟಿ ಗಂಟೆ ಎಲ್ಲರೂ ಸಾಲ ಮಾಡಿದಾರ ಎಲ್ಲರೂ ಈ ಕಡೆ ಎಲ್ಲ ಮಂದಿ ಕಡಕ್ ಮಂದಿ ಆಪಟ್ಟಿ ಹಾದು ಎಲ್ಲ ಭಾಗದ ರೈತರು ಎಲ್ಲರೂ ಸಾಲ ಮಾಡಿದ್ದಾರೆ ಸಾಲ ಮಾಡಿದ್ರೆ ತೀರ್ಸಕ್ಕೆ ಅವ್ರಿಗೆ ಇವತ್ತಿನ ದಿವಸ ಯಾಕಂದ್ರೆ ಈ ಪೈಪ್ಲೈನ್ಗಳ ಬಿಟ್ರಂದ್ರೆ ಅಲ್ಲಿ ಏನು ಬೆಳೀದೈತಿ ಬೆಳೆಯೋಕ್ಕೆ ಅನುಕೂಲ ಆಗೋದಿಲ್ಲ ಅದಕ್ಕಾಗಿ ಎಲ್ಲರೂ ಬೀದಿ ಪಾಲಿಗೆ ಬರೋದಕ್ಕದ್ದೆ ಗೋರ್ಮೆಂಟ್ದವ್ರು ಅನುದಾನ ಕೊಟ್ಟ ಕಿಸಿಂದ ಗೋರ್ಮೆಂಟ್ ದವ್ರೆ ನಮಗೆ ಅನುದಾನ ನೀವು ತಗೋರಿ ಅಂತೇಳಿ ಕಿಸಿಂದ ಮಾಡಿ ಕೊಡೋದು ಹೋಗಿ ಕಿಸಿಂದ ಇವತ್ತಿನ ದಿವಸ ಅವನು ನಮ್ಮಷ್ಟಕ್ಕೆ ನಾವು ಸಾಲ ಮಾಡ್ಕೊಂಡು ನಾವು ಅದನ್ನು ಇದನ್ನು ಮಾಡ್ರು ಅವ್ನು ಮುಚ್ಚಾತಾರ ಅಂದ್ರೆ ಇದನ್ನು ನಾವು ಇದನ್ನು ವಿರೋಧ ಮಾಡ್ತು ಎಲ್ಲರೂ ನಮ್ಮ ರೈತ ಸಂಘದ ಅಧ್ಯಕ್ಷರದವರು ಸೊನಪ್ಪ ಅವರು ಅವ್ರ ಜೊತೆಯಾಗಿ ಎಲ್ಲರೂ ನಾವು ಸಹಕಾರ ಇತ್ತು ಅದೇ ರೀತಿ ನಮ್ಮ ಕಂಕನವಾಡಿ ಗ್ರಾಮದವರು ಎಲ್ಲರೂ ಹಿರಿಯರು ಎಲ್ಲರೂ ಹಿರಿಯರು ಯುವಕರು ಕಿರಿಯರು ಎಲ್ಲರೂ ಕಂಕನವಾಡಿ ಅಂದ್ರೆ ನಾವು ಬೆಂಬಲ ಕೊಡ್ತು ಎಲ್ಲರಿಗೂ ಇಷ್ಟು ಹೇಳಿ ಯಾರು ಮಾತು ಮುಗಿಸ್ತೀನಿ